ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to my channel. Amruthadhaare ಸೀರಿಯಲ್ನಲ್ಲಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಭೂಮಿಕಾ ಗೌತಮ್ ದಿವಾನ್ ಅವ್ರಿಗೆ ಫೈಲ್ನ ಹುಡುಕೊಟ್ಟು ಹೆಲ್ಪ್ ಮಾಡಿರ್ತಾರೆ. ಅದಕ್ಕೆ ತುಂಬಾನೇ ಖುಷಿಯಾಗಿರುತ್ತೆ. ಸೊ ಮನೆಗೆ ಬಂದಮೇಲೆ ಗೌತಮ್ ಅವರು ಎಲ್ಲರ ಮುಂದೆ ಭೂಮಿಕಾನ ಹೊಗಳ್ತಾರೆ. ನೀವು ನೋಡೋದಕ್ಕೆ ತೆಳ್ಳಗೆ ಬೆಳ್ಳಗೆ ಇದ್ದೀರಾ ರೀ, ನೋಡಿದ್ರೆ ಎಷ್ಟು ಸಾಫ್ಟ್ ಅಂತ ಅನ್ಸುತ್ತೆ, ಆದ್ರೆ ನೀವು ತುಂಬಾನೇ ಸ್ಟ್ರಾಂಗ್ ಇದ್ದೀರಾ. ಆದ್ರೆ ನೀವು ಹಲಸಿನ ಹಣ್ಣು ಇದೆ ಅಲ್ವಾ, ಅದ್ರದ್ದು ಆಪೋಸಿಟ್ ವರ್ಷನ್ ತರ ನೀವು ಕಾಣ್ತೀರಾ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಭೂಮಿಕಾಗೆ ಅರ್ಥ ಆಗೋದಿಲ್ಲ. ಹಲಸಿನ ಹಣ್ಣು ಹೊರಗಡೆ ಮಾತ್ರ ಹೊರಟಾಗಿದ್ದು ಒಳಗಡೆ ತುಂಬಾನೇ ಸಾಫ್ಟ್ ಆಗಿರುತ್ತೆ. ಆದ್ರೆ ನೀವು ನೋಡೋದಕ್ಕೆ ತುಂಬಾನೇ ಸಾಫ್ಟ್ ಆಗಿದ್ದು ಮನಸ್ಸಿಂದ ನೀವು ತುಂಬಾನೇ ಸ್ಟ್ರಾಂಗ್ ಆಗಿದ್ದೀರಾ. ಗೌತಮ್ ಅವರು ಭೂಮಿಕಾಗೆ ಹೊಗಳಿದಾಗ ಮುಜುಗರ ಅನ್ಸುತ್ತೆ. ನೀವು ಜಾಸ್ತಿ ನನ್ನನ್ನು ಹೊಗಳ್ಬೇಡಿ, ನನಗೆ ಅಜೀರ್ಣ ಆಗ್ಬಿಡುತ್ತೆ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲೇ ಅಜ್ಜಿ ಕೂಡ ನಮ್ಮ ಮನೆ ತುಂಬಾನೇ ಪುಣ್ಯ ಮಾಡಿತ್ತು, ಇಂಥ ಸೊಸೆನ ಪಡೆಯೋದಕ್ಕೆ ನಾವು ಎಷ್ಟು ಪುಣ್ಯ ಮಾಡಿದ್ವಿ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲೇ ಸುಧಾ ಕೂಡ ಹೌದಮ್ಮ, ಅತ್ತಿಗೆ ಎಷ್ಟೊಳ್ಳೆಯವರು, ಎಷ್ಟೆಲ್ಲ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಭೂಮಿಕನ ಎಲ್ಲರೂ ಹೊಗಳಕ್ಕೆ ಸ್ಟಾರ್ಟ್ ಮಾಡಿದ್ ನೋಡಿ ಭೂಮಿಕಾ ಸಾಕು ಸಾಕು, ಎಲ್ಲರೂ ಸೇರಿ ನನ್ನನ್ನ ರೇಗಿಸ್ಬೇಡಿ ಅಂತ ಹೇಳಿ ಹೇಳ್ತಾರೆ. ಗೌತಮ್ ಅವರೇ ಸಾಕು, ಸ್ಟಾಪ್ ಮಾಡಿ, ಜಾಸ್ತಿ ಆದ್ರೆ ಅಜೀರ್ಣ ಆಗ್ಬಿಡುತ್ತೆ ಗೊತ್ತಲ್ವಾ ನಿಮ್ಗೆ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಸಾರಿ ಸಾರಿ ಟೀಚರ್ ಅಂತ ಹೇಳಿ ಕೈ ಮುಗೀತಾರೆ. ಅಷ್ಟರಲ್ಲಿ ನೋಡಿ ಅಜ್ಜಿ ಮತ್ತೆ ನನ್ನನ್ನ ರೇಗಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು ಭೂಮಿಕಾ ಅಜ್ಜಿಗೆ ಹೇಳ್ತಿದ್ದಾರೆ. ಡುಮ್ಮು ಯಾಕೆ ನೀನು ಅವಳನ್ನ ರೇಗಿಸ್ತೀಯ ಮತ್ತೆ ಅಂತ ಹೇಳ್ಬಿಟ್ಟು ಕಿವಿನ ಹಿಂಡ್ತಾರೆ. ಅಯ್ಯೋ ಅಂತ ಕಿರಿಸ್ತಾರೆ. ಅಯ್ಯೋ ನೋವಾಯ್ತಾ ಅಂತ ಹೇಳ್ಬಿಟ್ಟು ಭೂಮಿಕಾ ಕೇಳ್ತಾರೆ. ಇಲ್ಲ ಇಲ್ಲ ಡ್ರಾಮಾ ಮಾಡಿದೆ ಅಂತ ಹೇಳ್ತಾರೆ. ನೋಡು ಭೂಮಿಕಾ, ಈಗ್ಲೇ ನಿನ್ ಗಂಡ ಡ್ರಾಮಾ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅಜ್ಜಿ ಭೂಮಿಕಾಗೆ ಹೇಳ್ತಾರೆ. ಇನ್ನೊಂದ್ ಕಡೆ ರಾಜೇಂದ್ರ ಭೂಪತಿ ಬೈಕೊಂತ ಓಡಾಡ್ತಿರ್ತಾರೆ. ಕೈ ಬಂತಿತ್ತು ಬಾಯಿಗೆ ಬರ್ಲಿಲ್ಲ ಅಂತ ಹೇಳ್ಬಿಟ್ಟು ಬೈಕೊಂತ ಓಡಾಡ್ತಿರುವಾಗ ಜಯದೇವ್ ಅಲ್ಲಿಗೆ ಬರ್ತಾರೆ. ಅಂಕಲ್ ಅಂತ ಹೇಳಿ ಮಾತಾಡಿಸ್ತಾರೆ. ಏನ್ ಅಂಕಲ್, ಕೈ ಬಂತಿತ್ತು ಬಾಯಿಗೆ ಬರ್ಲಿಲ್ಲ, ಎಲ್ಲ ಆಗಿದ್ದು ನಿನ್ನಿಂದಾನೆ. ನೀನೇನಂದೆ, ನಾನು ಆ ಫೈಲ್ನ ಆ ವಿಲ್ನ ನನ್ನ ಕಡೆ ಕೊಡು ಅಂತ ಹೇಳಿದೆ. ಇಲ್ಲ ಅಂಕಲ್, ನನ್ನ ಹತ್ರ ಇದ್ರೆ ಸೇಫ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಇಸ್ಕೊಂಡು ಈಗ ಈ ತರ ಮಾಡ್ಕೊಂತಿದೀಯ, ಎಲ್ಲ ಸರಿ ಹೋಯ್ತು ಎಲ್ಲ ಆಯ್ತು ಅನ್ನೋ ಅಷ್ಟರಲ್ಲಿ ನೀನೆಲ್ಲ ಕೆಡಿಸ್ಕೊಂತೆ, ನಿನ್ನಿಂದನೇ ಆಗಿದ್ದು ಅಂತ ಹೇಳ್ಬಿಟ್ಟು ರಾಜೇಂದ್ರ ಭೂಪತಿಯವರು, ಇಲ್ಲ ಅಂಕಲ್, ನಾನು ಸೇಫ್ ಆಗಿರೋ ಜಾಗದಲ್ಲೇ ಅದನ್ನ ಇಟ್ಟಿದ್ದೆ, ಅದು ಹೇಗೆ ಎಲ್ಲ ಬಿಟ್ಟು ಅವಳ ಕೈ ಸಿಕ್ತು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಜಯದೇವ್ ಹೇಳಿದ್ದಕ್ಕೆ ರಾಜೇಂದ್ರ ಭೂಪತಿ, ನೀವು ಮೂರು ಜನ ಸೇರ್ಕೊಂಡು ನನ್ನ ಜೊತೆ ಆಟ ಆಡ್ತಿದ್ದೀರಾ, ಏನ್ ಆಟ ಆಡ್ತಾ ಇದ್ದೀರಾ ನೀವು ಮೂರು ಜನ ಸೇರ್ಕೊಂಡು, ನೀನು ಹೋಗ್ಬಿಟ್ಟು ನಿಮ್ಮ ಅತ್ತಿಗೆ ಕೈಲಿಗೆ ಫೈಲ್ ಕೊಟ್ಟು ನನಗೆ ಅವಮಾನ ಮಾಡ್ಬೇಕು ಅಂತ ಈ ರೀತಿ ಮಾಡಿದೆ ಅಂತ ಹೇಳ್ಬಿಟ್ಟು ರಾಜೇಂದ್ರ ಭೂಪತಿ ಜಯದೇವ್ ಬೈಯೋದಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಅಯ್ಯೋ ಅಂಕಲ್, ನೀವು ಮಾಡಿದ್ ಸರಿನಾ? ಸೊ ನಾನಂತೂ ಹೇಳ್ದೆ ಓಕೆ ಆಯ್ತು, ಅದು ಹೇಗೆ ಸಿಕ್ತೋ ನನಗೆ ಗೊತ್ತಿಲ್ಲ, ನಮ್ಮ ಅಮ್ಮನ ಮೇಲೆ ಪ್ರಾಮಿಸ್ ಮಾಡಿ ಹೇಳ್ತೀನಿ ಅಂಕಲ್, ನಾನಂತೂ ಕೊಟ್ಟಿಲ್ಲ, ನನಗೆ ಅವನು ದುಶ್ಮನ್ ನಮ್ಮಣ್ಣ, ಸೊ ಅವನನ್ನ ಕೆಳಗಿಳಿಸ್ಬೇಕು ಅಂತಾನೆ ನಾನು ಈ ರೀತಿ ಮಾಡಿದ್ದು ಅಂತ ಹೇಳಿ ಜಯದೇವ್ ಹೇಳಿದ್ದಕ್ಕೆ, ಮತ್ತೆ ಹೇಗೆ ಸಿಕ್ತು ನಿಮ್ಮ ಅತ್ತಿಗೆ ಕೈಲಿ ಅಂತ ಹೇಳಿ ಕೇಳ್ತಾರೆ. ಅದೇ ಗೊತ್ತಾಗ್ತಿಲ್ಲ ಅಂಕಲ್ ಅಂತ ಹೇಳಿ ಹೇಳ್ತಾರೆ. ಕರೆಕ್ಟ್ ಟೈಮಿಗೆ ಬಂದು ಗೌತಮ್ನ ಸೇಫ್ ಮಾಡಿಬಿಟ್ಲು ಅವಳು ಅಂತ ಹೇಳ್ಬಿಟ್ಟು ರಾಜೇಂದ್ರ ಭೂಪತಿ ಬೈತಾ ಇರ್ತಾರೆ.
ಅವಳು ತುಂಬಾ ಡೇಂಜರ್ ಇದ್ದಾಳೆ, ಅವಳ ಹತ್ರ ನಾವು ಹುಷಾರಾಗಿರ್ಬೇಕು ಅಂತ ಹೇಳಿ ಹೇಳ್ತಾರೆ. ಅವಾಗ ಜಯದೇವ್, ಹೌದು ಅಂಕಲ್, ಅವಳು ತುಂಬಾನೇ ಡೇಂಜರ್, ನನ್ನ ಪಾಲಿನ ಶನಿ ಒಂಥರ, ನನ್ನ ಹಿಂದೆ ಬಿದ್ದಿರೋ ಶನಿ ತರ ಇದ್ದಾಳೆ ಅವಳು ನನಗೆ ಅಂತ ಹೇಳ್ಬಿಟ್ಟು ಜಯದೇವ್ ಹೇಳ್ತಾರೆ. ಎಲ್ಲ ಸರಿ ಅಂಕಲ್, ಆದ್ರೆ ನೀವು ಮಾಡಿದ್ ಸರಿನಾ? ಅಲ್ಲಿ ನೀವೇನಂತ ನನಗೆ ಪ್ರಾಮಿಸ್ ಮಾಡಿದ್ರಿ, ನೀವು ನನ್ನನ್ನ ಚೇರ್ಮನ್ ಸೀಟಲ್ಲಿ ನನ್ನನ್ನು ಕೂರಿಸ್ತೀನಿ ಅಂತ ಹೇಳ್ಬಿಟ್ಟು ನೀವು ಕೂತಿದ್ದು ಸರಿನಾ ಅಂತ ಕೇಳಿರ್ತಾರೆ. ಅದಕ್ಕೆ ಅಯ್ಯೋ ದಡ್ಡ, ನೀನ್ ಹಾಗೆ ಅನ್ಕೊಂಡ? ಹಾಗಲ್ಲ, ನೀನು ಅಲ್ಲಿ ಕೂತಿದ್ರೆ ಎಲ್ರಿಗೂ ಡೌಟ್ ಬರ್ತಿತ್ತು. ನಿನ್ನನ್ನು ಅಲ್ಲಿ ಡೈರೆಕ್ಟಾಗಿ ಕೂರಿಸಿದ್ರೆ ವಿಲ್ ಕಳ್ದಿರೋದಕ್ಕೂ ನೀನು ಅಲ್ಲಿ ಕೂರೋದಿಕ್ಕೂ ಕರೆಕ್ಟ್ ಆಗಿದ್ರೆ ಸೊ ಎಲ್ರಿಗೂ ನಿನ್ ಮೇಲೆ ಡೌಟ್ ಬರ್ತಿತ್ತು. ಅದು ಡೌಟ್ ಬರಬಾರ್ದು ಅಂತ ಹೇಳಿ ನಾನು ಕೂತ್ಬಿಟ್ಟು ಅದೆಲ್ಲ ಸರಿ ಹೋದ್ಮೇಲೆ ನಿನ್ನನ್ನು ಕೂರ್ಸೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿದ್ದೆ ಅಂತ ಹೇಳ್ಬಿಟ್ಟು ಜಯದೇವ್ಗೆ ರಾಜೇಂದ್ರ ಭೂಪತಿ ಅವರು ಸಮಾಧಾನ ಮಾಡ್ತಾರೆ. ಆನಂದ್ ಅವರು ಖುಷಿ ಖುಷಿಯಾಗಿ ಸಾಂಗ್ ಹೇಳ್ಕೊಂತ ಮನೆಗೆ ಬರ್ತಾರೆ. ಬಾಗ್ಲತ್ರ ಬರ್ತಿದ್ದಂಗೆ ಹೆಂಡತಿ ಕಾಯ್ತಾ ಇರ್ತಾಳೆ. ಅದಕ್ಕೆ ಏನೇ ಮಂಗಳಾರತಿ ಮಾಡಿ ಒಳಗಡೆ ಕರ್ಕೊಳಲ್ವಾ ನನ್ನ ಅಂತ ಹೇಳಿ ಕೇಳ್ತಾರೆ. ಏನು ಇಷ್ಟೊಂದು ಖುಷಿಯಾಗಿದ್ದಾರೆ ಅಂತ ಹೇಳ್ಬಿಟ್ಟು, ಏನು ಇಷ್ಟೊಂದು ಖುಷಿಯಾಗಿದ್ದೀರಾ ಅಂತ ಹೇಳಿ ಕೇಳ್ತಾರೆ. ಹೌದು ಖುಷಿಯಾಗಿದ್ದೀನಿ, ಮಂಗಳಾರತಿ ಮಾಡಿ ಒಳಗಡೆ ಕರ್ಕೊ ಅಂತ ಹೇಳಿ ಆನಂದ್ ಹೇಳ್ತಾರೆ. ಮಂಗಳಾರತಿ ಯಾಕೆ, ಮಹಾ ಮಂಗಳಾರತಿನೇ ಮಾಡ್ತೀನಿ, ಒಳಗಡೆ ಬನ್ನಿ ಅಂತ ಹೇಳಿ ಕರೀತಾರೆ. ಏನಿದು ಟೋನ್ ಚೇಂಜ್ ಇದೆ ಅಲ್ವಾ, ಮಂಗಳಾರತಿಗೂ ಮಹಾ ಮಂಗಳಾರತಿಗೂ ತುಂಬಾನೇ ಡಿಫ್ರೆನ್ಸ್ ಇದೆ, ಏನಕ್ಕೆ ನೀನು ಈ ತರ ಹೇಳ್ತಿದೀಯಾ ಅಂತ ಹೇಳಿ ಹೇಳ್ತಾರೆ. ಒಳಗಡೆ ಬನ್ನಿ ಫಸ್ಟು, ಆಮೇಲೆ ಹೇಳ್ತೀನಿ ಅಂತ ಹೇಳಿ ಹೆಂಡತಿ ಕರೆದಿದ್ದಕ್ಕೆ ಬಂದು, ಯಾರೀ ಅವಳು ನನಗೆ ಫೋನ್ ಮಾಡಿ ನುಲಿತಾಳೆ, ಅಷ್ಟೇ ಅಲ್ಲದೆ ನಿನ್ ಬಗ್ಗೆನೇ ವಿಚಾರಿಸ್ತಾಳೆ, ಮಾತಾಡೋಕ್ಕೂ ಮುಂಚೆನೇ ನುಲಿತಾಳೆ, ಯಾರವಳು ಯಾರವಳು ಅಂತ ನನ್ಗೆ ಇವತ್ತು ಗೊತ್ತಾಗ್ಬೇಕು ಅಂತ ಹೇಳಿ ಹೆಂಡತಿ ಆನಂದ್ ಹೆಂಡತಿ ಕೇಳಿದಕ್ಕೆ ಆನಂದ್ ಯಾರು ಅಂತ ನಂಗೆ ಗೊತ್ತಿಲ್ಲ ಕಣೆ, ನನ್ಗೇನ್ ಗೊತ್ತು ಅಂತ ಹೇಳಿ ಹೇಳ್ತಾರೆ. ನೀವು ನಿನ್ನ ನಂಬರ್ಗೆ ಕಾಲ್ ಮಾಡಿದ್ರೆ ಪಿಕ್ ಮಾಡಿಲ್ಲ ಅಂತ ಹೇಳಿ ನನ್ನ ನಂಬರ್ ಕೊಟ್ಟು ಬಂದಿದ್ದೀರಂತೆ, ಯಾರೇ ಅವಳು ಇವತ್ತು ನನಗೆ ಗೊತ್ತಾಗ್ಲೇಬೇಕು ಅಂತ ಹೇಳಿ ಹೇಳ್ತಾರೆ. ನನಗೆ ಗೊತ್ತಿಲ್ಲ ಕಣೆ, ನಿಜವಾಗ್ಲೂ ಯಾರು ಅಂತ ಗೊತ್ತಿಲ್ಲ, ನೆನಪಿಲ್ಲ ಅಂತ ಎಷ್ಟೇ ಹೇಳಿದ್ರು ಹೆಂಡತಿ ಬಿಡೋದಿಲ್ಲ. ನಂತರ ಜಯದೇವ್ ಅವರು ದಿಯಾ ಮನೆಗೆ ಹೋಗಿ ಸರಿಯಾಗಿ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದಿಯಾ ಎಷ್ಟೇ ಸ್ಟಾಪ್ ಮಾಡಿದ್ರು ಬಿಡೋದಿಲ್ಲ. ದಿಯಾ ನನ್ನನ್ನು ಬಿಟ್ಬಿಡು, ನಾನು ಕುಡಿಬೇಕು, ಚೆನ್ನಾಗಿ ಕುಡಿದು ನಾನು ಇದೆಲ್ಲ ಮರಿಬೇಕು, ಇಲ್ಲಾಂದ್ರೆ ನನ್ನ ಕೈಲಿ ತಡ್ಕೊಳ್ಳೋಕೆ ಆಗೋದಿಲ್ಲ ದಿಯಾ, ನನ್ನ ಪಾಡಿ ನನ್ನನ್ನು ಬಿಟ್ಬಿಡು, ಲೀವ್ ಲೀವ್ ಮೀ ಅಂತ ಹೇಳ್ಬಿಟ್ಟು ಜೋರಾಗಿ ಕಿರಿಸ್ತಾರೆ. ಜೈ, ನೀವು ಇಷ್ಟೆಲ್ಲ ಕುಡಿದ್ರೆ ಏನಾಗಬೇಕು, ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ, ಕಾಮ್ ಡೌನ್ ಅಂತ ಹೇಳ್ಬಿಟ್ಟು ದಿಯಾ ಹೇಳ್ತಾರೆ. ಹೇಗೆ ಸಮಾಧಾನ ಮಾಡ್ಕೊಳ್ಳಿ ದಿಯಾ, ನಾನು ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೆ, ಆ ಚೇರ್ಮನ್ ಆಗ್ತೀನಿ, ಸೊ ಅಲ್ಲಿ ನನ್ನ ಹೆಸರು ಬರುತ್ತೆ ಅಂತ ಅಷ್ಟೆಲ್ಲ ಆಸೆ ಇಟ್ಕೊಂಡಿರೋನು ನಾನೇ ಕಿಂಗ್ ಆಗ್ತೀನಿ ಅಂತ ಅನ್ಕೊಂಡಿದ್ದೆ, ಏನೂ ಆಗ್ಲಿಲ್ಲ, ನಾನು ಕಂಡಂಥ ಕನ್ಸುಗಳೆಲ್ಲ ನುಚ್ಚು ನೂರಾಯ್ತು. ನಮ್ಮಪ್ಪನ್ಗೆ ಅವರಿಬ್ರು ಮಾತ್ರ ಮಕ್ಕಳ, ನಾವೇನು ನಮ್ಮನ್ನ ಭಿಕ್ಷೆ ಬೇಡಬೇಕು ಅಂತ ಹೇಳಿ ಹುಟ್ಟಿಸ್ಬಿಟ್ನ. ಸೊ ನಮ್ಮಪ್ಪ ಈಗ ಏನಾದ್ರೂ ಇದ್ದಿದ್ರೆ ಅವನಿಗೆ ನರಕ ತೋರಿಸ್ತಿದ್ದೆ, ಆ ನನ್ನ ಮಗ ಸತ್ತು ಮೊದಲೇ ಒಳ್ಳೆ ಕೆಲಸ ಮಾಡಿದ್ದಾನೆ, ಇಲ್ಲಾಂದ್ರೆ ಪ್ರತಿ ಕ್ಷಣನೂ ನರಕ ಅನುಭವಿಸ್ತಿದ್ದ ಅವನು ಅಂತ ಹೇಳಿ ಜಯದೇವ್ ಬೈಯೋದಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಅವರ ಹೆಸರಲ್ಲಿ ವಿಲ್ ಕೂಡ ಮಾಡಿಟ್ಟು ಹೋಗಿದ್ದಾನೆ. ಆ ವಿಲ್ನ ಸರಿಯಾದ ಸಮಯಕ್ಕೆ ಇವಳು ಅಲ್ಲಿ ತಂದು ಎಲ್ಲ ಹಾಳು ಮಾಡಾಕಿದ್ಲು ನನ್ನ ಪ್ಲಾನ್ನ ಅಂತ ಹೇಳ್ಬಿಟ್ಟು ಜಯದೇವ್ ಅವರು ಕುಡಿತಾ ಸರಿಯಾಗಿ ಮನೆಯವ್ರಿಗೆ ಬೈಯೋದಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾದಿಯಾ ಜೈ, ಪ್ಲೀಸ್ ಕಾಮ್ ಡೌನ್. ನನ್ನ ಹತ್ರ ಕೂಗಾಡ್ದಂಗೆ ಮನೇಲಿ ಹೋಗಿ ಕೂಗಾಡ್ಬೇಡಿ. ಸೊ ಮನೇಲಿ ಹೋಗಿ ಕೂಗಾಡಿದ್ರೆ ಅವರೆಲ್ಲ ನಿಮ್ಮ ಬಗ್ಗೆ ಏನ್ ಅನ್ಕೋತಾರೆ? ಅಷ್ಟೇ ಅಲ್ಲದೆ ನಮ್ಮಿಬ್ರು ರಿಲೇಶನ್ಶಿಪ್ ಕೂಡ ಹಾಳಾಗುತ್ತೆ. ಪ್ಲೀಸ್ ಜಯದೇವ್, ಸಮಾಧಾನ ಮಾಡ್ಕೊಳ್ಳಿ ಜೈ ಅಂತ ಹೇಳ್ಬಿಟ್ಟು ದಿಯಾ ಜಯದೇವ್ ಅವ್ರಿಗೆ ಹೇಳ್ತಾರೆ. ಹೇಗ್ ಸಮಾಧಾನ ಮಾಡ್ಕೊಳ್ಳಿ ದಿಯಾ, ನಾನು ಎಷ್ಟೆಲ್ಲ ಕನ್ಸ್ಕೊಂಡಿದ್ದೆ, ಅದೆಲ್ಲ ಹೀಗಾಗೋಯ್ತು ಅಂತ ಹೇಳ್ಬಿಟ್ಟು ಜಯದೇವ್ ಅಳೋದಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಜೈ, ನಿಮ್ಗೆ ಬೇಜಾರಾಗಿದೆ, ಅದು ನನ್ಗೆ ಗೊತ್ತಾಗ್ತಿದೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ದಿಯಾ ಜಯದೇವ್ ಅವ್ರಿಗೆ ಸಮಾಧಾನ ಮಾಡ್ತಾರೆ. ಗೌತಮ್ ಅವರು ಅವ್ರ ಅಮ್ಮನ ಹತ್ರ ಬಂದ್ಬಿಟ್ಟು, ಅಮ್ಮ ಅಮ್ಮ, ಇವತ್ತು ನಾನು ಒಂದು ದೊಡ್ಡ ಪರೀಕ್ಷೆಯಲ್ಲಿ ಪಾಸ್ ಆದಮ್ಮ, ಮನ್ಸೆಲ್ಲ ನಿರಾಳ ಆಗ್ತಾ ಇದೆ. ಇವತ್ತು ಎಷ್ಟು ದೊಡ್ಡ ತೊಂದರೆ ಬಂದಿತ್ತು ಗೊತ್ತಾ ಅಮ್ಮ, ಅದಕ್ಕೆ ತುಂಬಾನೇ ಹೆಲ್ಪ್ ಮಾಡಿದ್ರು ಭೂಮಿಕಾ. ಭೂಮಿಕಾ ಅವಾಗ ಹೇಳ್ತಾರೆ, ಈ ಟೈಮಲ್ಲಿ ಹೊಗಳೋದು ಬೇಕಾ ರೀ, ಇದೆಲ್ಲ ಬೇಕಾ ಅಂತ. ಸೊ ನಾನು ನಮ್ಮಮ್ಮನ ಹತ್ರ ಮಾತಾಡ್ತೀನಿ, ನಿಮ್ಗೇನು, ನೀವು ಸುಮ್ಮನೆ ಕೇಳಿಸ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಅಷ್ಟೇ ಅಲ್ಲದೆ ಭೂಮಿಕಾ ಇವತ್ತು ನನಗೆ ತುಂಬಾನೇ ದೊಡ್ಡ ಹೆಲ್ಪ್ ಮಾಡಿದಾರಮ್ಮ ಅಂತ ಹೇಳಿ ಹೇಳ್ತಾರೆ. ಭೂಮಿಕಾ ಈಗ ಅದ್ರ ಬಗ್ಗೆ ಬೇಕಾ ಅಂತ ಹೇಳಿ ಹೇಳ್ತಾರೆ. ಸುಮ್ಮನೆ ರೀ, ನಾನು ನಮ್ಮ ಅಮ್ಮನ ಜೊತೆ ಮಾತಾಡ್ತೀನಿ, ನಿಮಗೇನು ಅಂತ ಹೇಳ್ಬಿಟ್ಟು ಗೌತಮ್ ಕೇಳ್ತಾರೆ. ಅಮ್ಮ, ಭೂಮಿಕಾ ಜೊತೆ ಸುಧಾ ಕೂಡ ತುಂಬಾನೇ ಹೆಲ್ಪ್ ಮಾಡಿದ್ರಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವರಿಬ್ರು ಹೆಲ್ಪ್ ಮಾಡದೇ ಇದ್ದಿದ್ರೆ ಗೌತಮ್ ಮನೆತನದ ಮಾನ ಮರ್ಯಾದೆ ಘನತೆ ಎಲ್ಲ ಹಾಳಾಗಿರ್ತಿತ್ತು ಅಮ್ಮ. ಈ ಟೈಮಲ್ಲಿ ನೀವಿರ್ಬೇಕಿತ್ತು, ನೀವಿದ್ದಿದ್ರೆ ನಿಮ್ಮ ಮಗಂಗೆ ಈ ತರ ಪರಿಸ್ಥಿತಿ ಬರೋದಿಕ್ಕೆ ಬಿಡ್ತಾನೆ ಇರ್ಲಿಲ್ಲ. ಬಂದಿದ್ರು ಕೂಡ ಅದನ್ನೆಲ್ಲ ನೀವೇ ನಿಭಾಯಿಸ್ತಿದ್ರಿ ಅಮ್ಮ. ನೀವು ಬಂದಂತಹ ಟೈಮು ಹಾಗೆ ನಿಮ್ಮ ಕಾಲ್ಗುಣ ತುಂಬಾನೇ ಚೆನ್ನಾಗಿದೆ ಅಮ್ಮ ಅಂತ ಹೇಳ್ಬಿಟ್ಟು ಅವರ ತಾಯಿನ ದಿವಾನ್ ಅವರು ಹೊಗಳ್ತಾ ಇರ್ತಾರೆ. ಗೌತಮ್ ಅವರು ಅವ್ರ ತಾಯಿ ಹತ್ರ ಮಾತಾಡ್ತಾ ಇರುವಾಗ ಭೂಮಿಕಾಗೆ ತಲೆ ಸುತ್ತ ಬರುತ್ತೆ. ಅಷ್ಟೇ ಅಲ್ಲದೆ ವಾಮಿಟ್ ಬಂದು ಇರೋ ತರ ಆಗುತ್ತೆ. ಭೂಮಿಕಾ ವಾಮಿಟ್ ಬಂದು ವಾಮಿಟ್ ಮಾಡ್ಕೋತಾರೆ. ನಂತರ ಜಯದೇವ್ ಅವರು ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆಗ ಅವ್ರ ಮಾವ ಹೇಳ್ತಾರೆ, ಅಳಿಮಯ್ಯ ಸಮಾಧಾನ ಮಾಡ್ಕೋ, ಆಗಿದ್ದಾಗೋಯ್ತು, ಅಷ್ಟೊಂದು ಟೆನ್ಷನ್ ಮಾಡ್ಕೋಬೇಡ ಅಳಿಮಯ್ಯ ಅಂತ ಹೇಳ್ಬಿಟ್ಟು ಜಯದೇವ್ ಅವ್ರಿಗೆ ಹೇಳ್ತಾರೆ. ಆಗ ಜಯದೇವ್ ಅವರು, ಮಾಮ್ಸ್ ಹೇಗ್ ಸಮಾಧಾನ ಮಾಡ್ಕೊಳ್ಳಿ ಮಾಮ್ಸ್ ಅಂತ ಹೇಳ್ಬಿಟ್ಟು ಅವ್ರ ಮಾವಂಗೆ ಹೇಳ್ತಾರೆ. ಜಯದೇವ್ ಅವರು ಕೋಪದಲ್ಲಿ ಎದ್ದು, ಹೇಗ್ ಸಮಾಧಾನ ಮಾಡ್ಕೊಳ್ಳಿ, ಏನಂತ ಸಮಾಧಾನ ಮಾಡ್ಕೊಳ್ಳಿ, ಇಷ್ಟು ದಿನ ಕಷ್ಟಪಟ್ಟಿದ್ದೆಲ್ಲ ಹಾಳಾಗೋಯ್ತು. ನಾನು ನಮ್ಮ ಅಣ್ಣನ ಕೆಳಗಡೆ ಇಳಿಸ್ಬಿಟ್ಟು ನಾನು ಅವ್ರಿಗೆ ರಿವೆಂಜ್ ತಗೋಬೇಕು ಅಂತ ಅನ್ಕೊಂಡೆ, ಎಲ್ಲ ಉಲ್ಟಾ ಪಲ್ಟಾ ಆಗೋಯ್ತು. ನಾನು ಅನ್ಕೊಂಡಿದ್ದು ಏನೂ ಆಗ್ಲಿಲ್ಲ, ಏನ್ ಮಾಡ್ಲಿ ಇವಾಗ, ಎಷ್ಟೆಲ್ಲ ಕಷ್ಟಪಟ್ಟು ಆ ಪ್ಲಾನ್ನ ನಾನು ಎಕ್ಸಿಕ್ಯೂಟ್ ಮಾಡಿದೆ, ಆದ್ರೆ ಅದು ನನಗೆ ರಿಟರ್ನ್ ತಿರ್ಗಾ ಹೊಡಿತು, ಏನ್ ಮಾಡ್ಲಿ ನಾನೀಗ, ಇಷ್ಟೆಲ್ಲ ಯಾರಿಗೋಸ್ಕರ ಕಷ್ಟಪಟ್ಟೆ ಅಂತ ಹೇಳ್ಬಿಟ್ಟು ಜಯದೇವ್ ಅವರು ಹೇಳ್ತಾರೆ. ಆಗ ಅವರಮ್ಮ ಸಮಾಧಾನ ಮಾಡ್ಕೋ ಜೈ, ಎಲ್ಲ ಮುಗ್ದೋಯ್ತು ಅನ್ಕೋಬೇಡ, ಇನ್ನು ತುಂಬಾ ಇದೆ, ಸೊ ಅವಕಾಶಕ್ಕೋಸ್ಕರ ಕಾಯೋಣ ಅಂತ ಹೇಳಿ ಹೇಳ್ತಾರೆ. ಯಾವಾಗಮ್ಮ, ಯಾವಾಗ ನೋಡಿದ್ರು ಅವಕಾಶಕ್ಕೋಸ್ಕರ ಕಾಯದೇ ಆಯ್ತು, ಯಾವಾಗ ನಮ್ದು ನಾವು ಅನ್ಕೊಂಡಿದ್ದು ಆಗೋದು, ಬರೇ ಅವಕಾಶಕ್ಕೋಸ್ಕರನೇ ಕಾದು ಕೂತ್ರೆ ಹೇಗಮ್ಮ ಅಂತ ಹೇಳಿ ಹೇಳ್ತಾರೆ. ಜಯದೇವ್ ಅವರು ಅವ್ರ ತಂದೆಗೆ ಬೈಯೋದಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೇಗಮ್ಮ ಹೇಗಮ್ಮ ಇಂತನ್ನ ನಂಬಿ ಮದ್ವೆ ಆದೆ, ಹುಟ್ಸಿ ನಮ್ಮನ್ನ ಹುಲ್ ಮೇಯೋದಕ್ಕೆ ಬಿಟ್ಟೋಗಿದ್ದಾನೆ, ಎಲ್ಲಾ ಆಸ್ತಿನೂ ಅಣ್ಣ ತಂಗಿ ಹೆಸರಲ್ಲಿ ಮಾಡೋಗಿದ್ದಾನೆ, ಪಬ್ಲಿಕ್ಕಿಗೆ ಅಂತ ಮಾಡೋಗಿದ್ದಾನೆ, ನಮ್ಗೆ ಅಂತ ಏನನ್ನ ಉಳ್ಸೋಗಿದ್ದಾನೆ, ನಮ್ಮ ಹೆಸರಲ್ಲಿ ಏನೂ ಇಲ್ಲ, ಎಲ್ಲ ಇದ್ರೂ ಕೂಡ ನಾವು ಏನು ಇಲ್ದಂಗೆ ಗುಲಾಮ್ರ ತರ ಇಲ್ಲಿ ಬದುಕ್ತಾ ಇದೀವಿ. ಹೇಳೋದಿಕ್ಕೆ ದೊಡ್ಡ ಮನುಷ್ಯರು, ದೊಡ್ಡ ಹೆಸರು ಇದೆ, ಆದ್ರೆ ನಾವು ಇಲ್ಲಿ ಗುಲಾಮ್ರ ರೀತಿ ಬದುಕ್ತಾ ಇದೀವಿ, ಇದೆಲ್ಲ ಯಾಕಮ್ಮ ನಮಗೆ ಬೇಕಿತ್ತು ಅಣ್ಣ ಹೆಸರಲ್ಲಿ ಅಷ್ಟು ಮಾಡಿದ್ದಾನೆ, ತಂಗಿ ಹೆಸರಲ್ಲಿ ಅಷ್ಟು ಮಾಡಿದ್ದಾನೆ, ಉಳಿದಿದ್ದು ಪಬ್ಲಿಕ್ಗೆ ಮಾಡಿದ್ದಾನೆ, ನಮಗೆ ಅಂತ ಏನಮ್ಮ ಮಾಡಿದ್ದಾನೆ, ಏನ್ ಮಾಡಿದ್ದಾನೆ ನಿನ್ ಗಂಡ ಅಂತ ಹೇಳ್ಬಿಟ್ಟು ಬಯೋದಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Thank you for watching.